ಗೀತಾ ಮಹಾತ್ಮೆ. ಯೋಗ ಸನ್ಯಸ್ತ ಕರ್ಮಾಣಂ ಜ್ಞಾನ ಸಂಛಿನ್ನ ಸಂಶಯಂ ಆತ್ಮವಂತಂ ನ ಕರ್ಮಾಣಿ ನಿಬಧ್ನಂತಿ ಧನಂಜಯ. ಯಾರು ಜ್ಞಾನದಿಂದ ಕರ್ಮಗಳನ್ನು ತ್ಯಾಗ ಮಾಡುತ್ತಾರೋ, ಯಾರ ಸಂಶಯಗಳು ಜ್ಞಾನದಿಂದ ಪೂರ್ಣವಾಗಿ ನಾಶ ಮಾಡಲ್ಪಟ್ಟಿದೆಯೋ ಅಂತಹ ಆತ್ಮವಂತನನ್ನು ಎಲೈ ಧನಂಜಯನೇ ಕರ್ಮಗಳು ಬಂಧಿಸುವುದಿಲ್ಲ. ಭಗವಂತನ ಈ ಮಾತು ಕೆಲವರಿಗೆ ಗೊಂದಲ ಉಂಟು ಮಾಡಬಹುದು. ಇದುವರೆಗೂ ಕರ್ಮ ಮಾಡು ಎಂದು ಹೇಳಿದ ಭಗವಂತ ಜ್ಞಾನದಿಂದ ಕರ್ಮಗಳನ್ನು ತ್ಯಾಗ ಮಾಡುವುದರ ಬಗ್ಗೆ ಹೇಳುತ್ತಿದ್ದಾನೆ. ಮನುಷ್ಯ ಕಾರಣಾಂತರಗಳಿಂದ ಸಮಯದ ಬಲಿಪಶುವಾಗಿ ತನಗರಿವಿಲ್ಲದೆ ಸಮಾಜಕ್ಕೆ ಹಿತವಲ್ಲದ ಸಾಕಷ್ಟು ಕೆಲಸ ಮಾಡುವುದು ಸಹಜ. ಕೃಷಿ, ಹೈನುಗಾರಿಕೆ, ಕೆಲವು ಗೃಹೋದ್ಯಮ, ಸೇವಾ ಸಂಸ್ಥೆ ಬಿಟ್ಟರೆ ವ್ಯಾಪಾರೋದ್ಯಮ, ಕಾರ್ಖಾನೆ ಇನ್ನಿತರ ಎಷ್ಟೋ ಕೆಲಸಗಳಲ್ಲಿ ತೊಡಗಿದವರು ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಳ್ಳಲೋ ಎಂಬಂತೆ ಸಾಕಷ್ಟು ವ್ಯಾಪಾರಿ ಧರ್ಮ ಎಂದು ನಂಬಲಾಗುವ ಮೋಸ, ವಂಚನೆ, ಲೋಭ ಇವುಗಳನ್ನು ಯಾವುದೇ ಅಳುಕು ಇಲ್ಲದೆ ಆಚರಿಸುವುದು ಕಾಣುತ್ತದೆ. ವ್ಯಾಪಾರಂ ದ್ರವ್ಯಚಿಂತನಂ ಎಂಬ ನಿಜವಾದ ಘೋಷವಾಕ್ಯ ಬದಲಾಗಿ ವ್ಯಾಪಾರಂ ದ್ರೋಹಚಿಂತನಂ ಎಂಬಂತಾಗಿದೆ. ವ್ಯಾಪಾರ ಮಾಡುವ ಉದ್ದೇಶ ದ್ರವ್ಯವನ್ನು ಪಡೆಯುವುದಕ್ಕಾಗಿ ಎಂಬುದು ಬದಲಾಗಿ ವ್ಯಾಪಾರ ಮಾಡುವುದೇ ದ್ರೋಹಕ್ಕಾಗಿ ಎಂಬಂತಾಗಿದೆ. ಯಾವುದೇ ವಸ್ತುವಿನ ಬೆಲೆ ನಿರ್ಣಯ ಮಾಡುವಾಗ ಧರ್ಮ ಪಾಲಿಸಬೇಕು. ಒಂದು ವಸ್ತುವನ್ನು ಎಷ್ಟು ಕಡಿಮೆ ಬೆಲೆಗೆ ಇದನ್ನು ಉಪಯೋಗಿಸುವಂತಹ ವ್ಯಕ್ತಿಗೆ ತಲುಪಿಸಲು ಸಾಧ್ಯವೆಂಬುದನ್ನು ಕಂಡುಕೊಂಡು ತಾನೂ ಸಹ ತನ್ನ ಉದರ ಪೋಷಣೆ ಹಾಗೂ ಬದುಕಿನ ಇನ್ನಿತರ ವೆಚ್ಚವನ್ನು ಅತಿ ಕಡಿಮೆ ಮಾಡಿ ವಸ್ತುವಿನ ಮೇಲೆ ಹೆಚ್ಚು ಲಾಭವಿಡದೆ ಬೆಲೆ ಏರಿಕೆ ಆಗದಂತೆ ಜಾಗ್ರತೆ ವಹಿಸಬೇಕು. ಎಲ್ಲರನ್ನೂ ದೇವರಂತೆ ಕಾಣುತ್ತಾ ವ್ಯಾಪಾರವನ್ನು ಒಂದು ಯಜ್ಞ ಭಾವದಿಂದ ಮಾಡುತ್ತಾ ತನ್ನ ಜೀವನವನ್ನು ರೂಪಿಸಿಕೊಂಡು ಇತರರಿಗೂ ಯಾವುದೇ ಮೋಸ ವಂಚನೆ ಮಾಡದೆ ಅತಿಯಾದ ಹಣ ಮಾಡುವ ಆಶೆ ಬಿಟ್ಟು ಲೋಭಿಯಾಗದೆ ವಸ್ತುಗಳನ್ನು ಕೂಡಿಟ್ಟು ಕೃತಕ ಅಭಾವ ಸೃಷ್ಟಿಸದೆ ದೇಶಕ್ಕೂ ತಾನು ಕೊಡಬೇಕಾದ ತೆರಿಗೆಯನ್ನು ಕಾಲ ಕಾಲಕ್ಕೆ ಸಲ್ಲಿಸುತ್ತಾ ತಾನು ಆನಂದ ಹೊಂದಿ ಇತರರ ಸಂತೋಷಕ್ಕೂ ಕಾರಣನಾಗಬೇಕು.
ಹೀಗೆ ಪ್ರಾಮಾಣಿಕವಾಗಿ ಜೀವನ ನಡೆಸುತ್ತಾ ಲೋಭವಿಲ್ಲದೆ ಸಮಾಜಕ್ಕೆ ವಿಹಿತವಲ್ಲದ ಕರ್ಮ ತ್ಯಾಗ ಮಾಡುವಂತವರು ಮೋಸ ವಂಚನೆ ಬಿಟ್ಟು ತನ್ನ ಮುಂದಿನ ಜೀವನದ ಬಗ್ಗೆಯಾಗಲಿ ಅಥವಾ ತಾನು ತ್ಯಾಗ ಮಾಡಿದ ಅಥವಾ ಮಾಡುವ ಕರ್ಮದ ಬಗ್ಗೆಯಾಗಲಿ ಯಾವುದೇ ಸಂಶಯವಿಲ್ಲದೆ ಯಜ್ಞ ಭಾವದಿಂದ ಕರ್ತವ್ಯ ನಿರ್ವಹಿಸಿದರೆ ಆತನನ್ನು ಕರ್ಮಗಳು ಬಂಧಿಸುವುದಿಲ್ಲ ಎನ್ನುತ್ತಿದ್ದಾನೆ ಭಗವಂತ. ಹರಿ ಓಂ.